ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ ನೀಡಿದ್ದು ನೆಲಮಂಗಲ ಶಾಸಕ ಶ್ರೀನಿವಾಸ್ ಸ್ವಾಗತಿಸಿದರು. ನೂತನವಾಗಿ ಸರ್ಕಾರ ಘೋಷಣೆ ಮಾಡಿರುವ ನೆಲಮಂಗಲದ ಹಂಡ್ರೆಡ್ ಬೆಡ್ ಸಾರ್ವಜನಿಕ ಆಸ್ಪತ್ರೆ ನಿರ್ಮಾಣದ ಸ್ಥಳ ಪರಿಶೀಲನೆ ಮಾಡಿ ಅಭಿವೃದ್ಧಿ ಹಾಗೂ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿದರು. ಬಳಿಕ ಶಾಸಕ ಎನ್ ಶ್ರೀನಿವಾಸ್ ಜೊತೆಯಲ್ಲಿ ದಾಬಾಸ್ಪೇಟೆಯ ಆರೋಗ್ಯ ಕೇಂದ್ರ, ಸೋಲೂರು ಸಾರ್ವಜನಿಕ ಆಸ್ಪತ್ರೆ ಹಾಗೂ ತ್ಯಾಮಗೊಂಡ್ಲು ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ದಿನೇಶ್ ಗುಂಡೂರಾವ್ ಹೊರಗುತ್ತಿಗೆ ಆಧಾರದ ಮೇಲೆ ವೈದ್ಯರನ್ನ ನೇಮಿಸಿಕೊಂಡು ಸಾರ್ವಜನಿಕರ ಆರೋಗ್ಯ ಸೇವೆಗೆ ಅನುಕೂಲ ಕಲ್ಪಿಸಲಾಗುವುದು. ಸಿಬ್ಬಂದಿಗಳ ವಸತಿ ಗೃಹಗಳನ್ನು ಕಟ್ಟಲು ಕಟ್ಟಡದ ನೀಲಿ ನಕ್ಷೆ ಕಳಿಸಲು ಡಿಎಚ್ಒಗೆ ಸೂಚಿಸಿದರು.
ನೀವೇ ಹಾಂ, ಮತ್ತೆ ಇನ್ಯಾರು ಇನ್ಯಾರಿದ್ದಾರೆ ಸ್ಪೆಷಲಿಸ್ಟು?
ಇದ್ದಾರೆ, ಅನಸ್ಥೆಟಿಸ್ಟ್ ಇದ್ದಾರೆ.
ಇದ್ದಾರಾ?
ಸ್ನೇಹಾಲಯ ಹಾಸ್ಪಿಟ್ಲ್ ಇದೆ ಸರ್ ಇಲ್ಲಿ.
ಚರ್ಚ್ ಹೇಳಿದ್ನಲ್ಲ ಸರ್.
ಹೌದು.
ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಚಲೋ ಅಲ್ವತ್ತು ಹೆರಿಗೆ ಜಾಸ್ತಿ.
ಇವರು
ಹಾಂ, ನೀವು ಫುಲ್ ಮಾಡ್ಬೇಕಲ್ಲಮ್ಮ.
ಫುಲ್ ಮಾಡಬೇಕು.
ಹಾಂ, ಇಷ್ಟು ಕಮ್ಮಿ ಆಗ್ಬಿಟ್ರೆ ಹೇಗೆ?
Forty fifty years.
Sir, night doctor ತುಂಬಾ ಪ್ರಾಬ್ಲಮ್ ಸರ್. ನೈಟ್ ಡಾಕ್ಟರ್ ಕೂಡ ಇರಲ್ಲ ಸರ್.
ಹೇಳ್ತಾರೆ ಹೇಳ್ತಾರೆ ತಡಿ ಅವ್ರು.
ಇವತ್ತು ಮಾಡದೆ ಹೋದ್ರೆ ಹೇಗೆ ಮತ್ತೆ? ಯಾರೋ ಒಬ್ರು ಇರ್ಬೇಕಲ್ಲ.
ಇಲ್ಲಿ ಮೇನ್ ಕಂಪ್ಲೇಂಟ್ ನಮ್ಗೆ ಅದೇ ಸರ್, ನೈಟ್ ಡಾಕ್ಟರ್, ನರ್ಸು. ಮಾತಾಡ್ತಾರೆ ತಡೆಯಪ್ಪ, ನೀವೇ ಮಾತಾಡ್ತೀರಾ?
ನೈಟಲ್ಲಿ ಯಾರೋ ಒಂದು ಡಾಕ್ಟರ್, ಒಂದು ನರ್ಸ್ ಇರಬೇಕಲ್ಲ.
On rotation.
ಹಾಂ, ಅದೇ ರೊಟೇಷನ್ ಇರಬೇಕು, ಬಟ್ ಮಾಡ್ತಾ ಇಲ್ಲ ಅಲ್ಲ.
ಏ, ಇಲ್ಲ, ಈ ಒಂದು
ಸುಮ್ಮನೆ ಈಗ ನಾವು ನಾವು ಬರ್ತಾ ಇದ್ದೀವಿ, ನಂಗೆಲ್ಲ ಹೇಳಕ್ ಹೋಗ್ಬಾರ್ದು.
ನಾನು ಎಮ್ ಎಲ್ ಎ ಆಗಿದ್ದಾಗ ಕಂಪ್ಲೇಂಟ್ ಐತೆ ಸರ್.
ಹಾಂ. ಹಾಂ, ಎಷ್ಟಿದೆ ಇಲ್ಲಿ? ಒ ಪಿ ಡಿ ಎಷ್ಟಿದೆ? Two hundred. I P D fifty. ಎಲ್ಲಿದೆ ನಿಮ್ಮದು ವಾರ್ಡು?
ಎರಡು ಎಕರೆ ಮೂವತ್ತು ಗುಂಟೆ ಜಮೀನು ಸದ್ಯ ಮೀಸಲು ಇದೆ. ಶಾಸಕ ಶ್ರೀನಿವಾಸ್ ಪಕ್ಕದ ಎರಡು ಎಕರೆಗಳನ್ನ ಜಮೀನು ಕೊಡುವ ಭರವಸೆ ನೀಡಿದ್ದಾರೆ. ಹಾಗಾಗಿ ನೆಲಮಂಗಲ ತಾಲೂಕಿನ ಕೇಂದ್ರ ಬಿಂದುವಾಗಿರುವ ಬೇಗೂರಿನಲ್ಲಿ ಹಂಡ್ರೆಡ್ ಹಾಸಿಗೆಯುಳ್ಳ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಮಾಡಲಾಗುವುದು. ಜೂನ್ ಹದಿನೈದರ ಒಳಗೆ ಗುದ್ದಲಿ ಪೂಜೆ ಮಾಡಿ ಕಾಮಗಾರಿಗೆ ಚಾಲನೆ ಕೊಡಲಾಗುತ್ತೆ ಎಂದು ನೆಲಮಂಗಲದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ ನೀಡಿದರು.
ನಮ್ಮ ಕ್ಷೇತ್ರದ ಶಾಸಕರು ಅವರ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಸುಸಜ್ಜಿತವಾದಂಥ ಆಸ್ಪತ್ರೆ ಬೇಕು ಅಂತ ನನ್ನ ಹತ್ರ ಅವರು ಶಾಸಕರಾಗಿ ಬಹುಶಃ ಪ್ರಥಮ ತಿಂಗಳಲ್ಲೇ ನನಗೆ ಹೇಳಿದ್ರು, ಈ ಥರ ನಮಗೆ ಬೇಕಾಗಿದೆ ಸರ್, ಇಲ್ಲಿ ಭಾಳ ಹಳೆಯ ಆಸ್ಪತ್ರೆ ಮತ್ತು ಅಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಹೇಳಿ ಅವರು ನನ್ನ ಮೇಲೆ ಮಾತಾಡಿದಾಗ ನಾನು ಕೂಡ ಖಂಡಿತವಾಗಿಯೂ ಮಾಡಿಸೋಣ ಅಂತೇಳಿ ನಾನು ಮುಖ್ಯಮಂತ್ರಿಯವ್ರ ಹತ್ರ ಮಾತಾಡಿ, ಮುಖ್ಯಮಂತ್ರಿಯವರು ಕೂಡ ಅದಕ್ಕೆ ಮಾಡಿ ಅಂತ ಹೇಳಿದ್ರು ನನಗೆ. ಆ ಮುಖ್ಯಮಂತ್ರಿಯವರ ಬಜೆಟ್ನಲ್ಲೇ ಅನೌನ್ಸ್ ಮಾಡಿಬಿಟ್ರು, ಈ ಥರ ನಾವು ಇಲ್ಲಿಗೆ ಒಂದು ಆಸ್ಪತ್ರೆ ಕೊಡ್ತೀವಿ ಅಂತ. ಈಗೆಲ್ಲ ಟೆಂಡರ್ ಎಲ್ಲ ಕರೆದಾಗೋಗಿದೆ. ಏನಾಗಿದೆ, ಸ್ವಲ್ಪ ಸ್ಥಳ ಪ ಎಲ್ಲಿ ಮಾಡಬೇಕು ಅಂತ ಒಂದು ಆ, ಒಂದು ಒಂದು ವಿಚಾರ ಇತ್ತು ಇದ್ದೇನೆ.
ಆ, ಬಹುಶಃ ಇದಕ್ಕೆ ಒ- ಭಾಳ ಒಳ್ಳೆಯ ಸ್ಥಳವನ್ನು ಹುಡುಕಿದ್ದಾರೆ. ಅದಕ್ಕೆ ಶಾ ನನ್ನ ಶಾಸಕರಿಗೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಒಳ್ಳೆ ಸ್ಥಳ ಹುಡುಕಿದ್ದಾರೆ. ಅದು ಇನ್ನು ಸ್ವಲ್ಪ ನಮ್ಗೆ ಜಾಗ ಬೇಕು. ಈಗೀಗ ಅವರು ಎರಡು ಎಕರೆ ಮೂವತ್ತು ಗುಂಟೆ ಇಲ್ಲಿ ಕೊಟ್ಟಿದ್ದಾರೆ. ಇನ್ನೂ ಒಂದು ಎರಡು ಎಕರೆ ನಮಗೆ ಬೇಕಾಗ್ತದೆ. ಅದನ್ನು ಕೂಡ ವ- ಆ, ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾನು ಈಗ ನಮ್ಮ ಚೀಫ್ ಇಂಜಿನಿಯರು, ಇಂಜಿನಿಯರ್ಸ್ ಎಲ್ಲ ಬಂದಿದ್ದರು. ಕೂಡಲೇ ಈ- ಈ ಒಂದು ನಕ್ಷೆಯ ಪ್ರಕಾರ ಅವರು ಒಂದು ಆ, ಎಲ್ಲ ತಯಾರು ಮಾಡಿ ಆ, ಬರೋ ತಿಂಗಳು ಜೂನ್ ಹದಿನೈದನೇ ತಾರೀಕು ಒಳಗಡೆ ಇದೇ ಸ್ಥಳದಲ್ಲಿ ಗುದ್ದಲಿ ಪೂಜೆ ಮಾಡಿ ಕೆಲಸ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ನಾವು ಕ್ರಮ ತಗೊಳ್ಳೋದಕ್ಕೆ ನಮ್ಮ ಸಿಇಗೂ ಹೇಳಿದ್ದೀನಿ. ಎಲ್ಲರ ಒಂದು ಸಮಕ್ಷಮದಲ್ಲಿ ಇದಾಗಿದೆ. ನಮ್ಮ ನೆಲಮಂಗಲ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಆಸ್ಪತ್ರೆ ಬರಲಿ ಮತ್ತು ಜನರಿಗೆ ಒಳ್ಳೆಯ ಸೇವೆ. ಯಾಕಂದರೆ ಇದು ಮಧ್ಯದಲ್ಲಿದೆ, ಎಲ್ಲದಕ್ಕೂ ಹತ್ರ ಇದು. ಹೈವೇಲಿದೆ, ನೆಲಮಂಗಲಿಗೂ ಹತ್ರ, ತ್ಯಾಮಗೊಂಡ್ಲಿಗೂ ಹತ್ರ, ದಾಬಸ್ಪೇಟೆಗೆ ಹತ್ರ, ಎಲ್ಲರಿಗೂ ಹತ್ರ ಸೆಂಟರ್ ಆಗಿರೋದ್ರಿಂದ ಖಂಡಿತ ಇದು ಲೊಕೇಶನ್ ಭಾಳ ಸೂಕ್ತವಾದಂಥ ಒಂದು ಸ್ಥಳವನ್ನೇ ಅವರು ನಮಗೆ ಆಯ್ಕೆ ಮಾಡಿಕೊಟ್ಟಿದ್ದಾರೆ.
ಸರ್, ಒಂದ್ ಕಡೆ ಯಾಕೆಂದ್ರೆ ನಿರಾಸೆ ಆಗಿದೆ.
ಪೂರ್ತಿ ಇದು ಈಗ ಇದಕ್ಕೆ ಅಗ ಅಗತ್ಯ ಇರುವಂಥ ಸಲಕರಣೆಗಳು ಕೂಡ ನಾವು ನಾವು ಕೊಡಿಸ್ತಾ ಇದ್ದೀವಿ. ಅಗತ್ಯ ಇರುವಂಥ ಆ, ಆ, ಏನು ಮಾನವ ಸಂಪನ್ಮೂಲ ಅದನ್ನು ಕೂಡ ಕೊಡ್ತಾ ಇದ್ದೀವಿ. ಮತ್ತು ಇದು ಇಪ್ಪತ್ನಾಲ್ಕು ಗಂಟೆ ನಡಿಬೇಕಿದು. ಹಗಲು ರಾತ್ರಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಈ ಆಸ್ಪತ್ರೆ ನಡಿಬೇಕು. ಆ ಥರ ನಾವು ಮಾಡಿಸ್ತೀವಿ. ಅದಕ್ಕೆ ಅಲ್ಲಿ ನೋಡಿ, ಈ ಥರ ಎಲ್ಲ ಕಟ್ಬಿಟ್ಟು ಆ, ಏನು ಎಕ್ವಿಪ್ಮೆಂಟ್ ಇಲ್ಲ, ಎಚ್ ಆರ್ ಇಲ್ಲ, ಏನು ಇಲ್ದೇನೆ ಮಾಡಿಬಿಟ್ರೆ ಇದೇ ಪರಿಸ್ಥಿತಿ ಆಗೋದು. ಅದಕ್ಕೆ ನಮ್ಮ ಅಧಿಕಾರಿಗಳಿಗೆ ಹೇಳಿದ, ಕಮಿಷನರ್ಗೂ ಮಾತಾಡಿದ್ದೀನಿ, ಕೂಡಲೇ ಚೆಕಪ್ ಮಾಡಿ ಅದು. ಯಾಕಂದರೆ ಈಗ ಎಚ್ ಆರ್ ಬೇಕು ಅಂತ ಹೇಳಿದ್ರೆ ಎಫ್ ಡಿ ಕಳಿಸ್ಬೇಕು ನಾವು ಆರ್ಥಿಕ ಇಲಾಖೆಯಿಂದ, ಪೋಸ್ಟ್ ಸ್ಯಾಂಕ್ಷನ್ ಆಗಬೇಕು. ಅದೆಲ್ಲ ಸ್ವಲ್ಪ ಅದು ಹಾಂ ಅದು ಅಂದರೆ ಏನೇ ಮಾಡಿದ್ರು ಕೂಡ ಕೇವಲ ಒಂದು ಉದ್ಘಾಟನೆ ಮಾಡಿಬಿಟ್ಟು ಬಿಲ್ಡಿಂಗ್ ಉಪಯೋಗ ಮಾಡದೆ ಹೋದರೆ ಇದು ಆ, ಅಂತಿಮವಾಗಿ ಏನು ದುಂದು ವೆಚ್ಚ ಆಯಿತು ಮತ್ತು ಇದರಿಂದ ಏನು ಜನರಿಗೂ ಪ್ರಯೋಜನ ಆಗಲಿಲ್ಲ.
ಹಿಂದಿನ ಸರ್ಕಾರ ಬೇಜವಾಬ್ದಾರಿಯಾಗಿ ಮಾಡಿರೋದ್ರಿಂದ ಇದು
ಅದಕ್ಕೋಸ್ಕರ ಈ ಥರ ಮಾಡಬಾರ್ದು.
ನಿಷ್ಪ್ರಯೋಜಕ.
ಎಲ್ಲ ಕೂತ್ಕೊಂಡು ಎಲ್ಲ ಸ್ಯಾಂಕ್ಷನ್ ಮಾಡಿ ಅಪ್ರೂವ್ ಮಾಡಿ ಅಪ್ರೂವಲ್ ತಗೊಳ್ಬೇಕೆ ಹೊರತು ಯಾವುದೋ ಒಂದು ಎಲೆಕ್ಷನ್ಗೋಸ್ಕರ ಮಾಡಬಾರ್ದು. ಆದರೂ ಕೂಡ ಆಗೋಗಿರೋದು ಆಗೋಗಿದೆ. ಮುಂದೆ ಅದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ನಾನು ಈಗ ಪ್ರಸ್ತಾವನೆ ನನ್ನ ನನ್ನ ಮುಂದೆ ಕಳಿಸ್ತೀನಿ. ಶಾಸಕರು ಹೋಗಿ ಸ್ವಲ್ಪ ಒತ್ತಡ ಹಾಕಲಿ ಆರ್ಥಿಕ ಇಲಾಖೆಯಲ್ಲಿ. ಯಾಕಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸ್ಯಾಂಕ್ಷನ್ ಮಾಡಬೇಕು ಪೋಸ್ಟ್ಗಳು. ಎಕ್ವಿಪ್ಮೆಂಟ್ ನಾನು ಬೇಕಾದ್ರೆ ಕೊಡಿಸ್ಬಿಡ್ತೀನಿ ಹೇಗೋ ಮಾಡಿ. ಅದು ನಮಗೆ ಅಲ್ಲಿ ಸಿಬ್ಬಂದಿ ಬೇಕು. ಅದನ್ನು ಖಂಡಿತ ನಾನು ಅದನ್ನು ಮೂವ್ ಮಾಡ್ತೀನಿ.
ಸರ್, ಅಪಘಾತ ಹೆಚ್ಚ.
ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ. ಹಾಂ.
ಎಲ್ಲ ಇದ್ದಾಗ, ಯಾರ್ ಯಾರ ಸರ್ಕಾರ ಇದ್ದಾಗ ಅವ್ರ ಮೇಲೆ ರೌಡಿ ಶೀಟರ್ಗಳೆಲ್ಲ ಓಪನ್ ಆಗಿತ್ತು, ಅವ್ರ ಮೇಲೆಲ್ಲ ಮಾಡಿದ್ರು.
ಏ ನೋಡ್ರಿ, ಎಲ್ಲ ಯಾರೇ ತಪ್ಪು ಮಾಡಲಿ, ಈಗ ರೌಡಿ ಶೀಟರ್ಗಳು ಬೇರೆಯವರು ಬೇರೆ ಎಲ್ಲ ಸಮುದಾಯದಲ್ಲಿ ರೌಡಿ ಶೀಟರ್ ಇದ್ದಾರೆ.
ದೇಶಭಕ್ತರ ದೇಶಭಕ್ತರ ಅವರು.
ಇವನು ಒಬ್ಬ ರೌಡಿ ಶೀಟರ್ ಅಷ್ಟೇ ನಾವು ಹೇಳ್ತಾ ಇರೋದು. ನೀವು ಈ ರೌಡಿ ಶೀಟರ್ನ ಮಹಾತ್ಮ ಅಂತ ಹೇಳಕ್ ಹೋಗ್ಬೇಡಿ ಅಂತ ಹೇಳೋದು ಅಷ್ಟೇ. ಅಷ್ಟೇ ನಾವು ಹೇಳ್ತಾ ಇರೋದು.
ಸರ್, ಕಳೆದ
ರೌಡಿ ಶೀಟರ್ಗಳು ಎಲ್ಲ ಸಮುದಾಯ, ಎಲ್ಲ ಏನು ಎಲ್ಲ ಜನಾಂಗದಲ್ಲೂ ಎಲ್ಲ ಎಲ್ಲ ಥರಲ್ಲೂ ಕೂಡ ಕೆಲವು ಕೆಟ್ಟ ಜನ ಇರ್ತಾರೆ, ಕೆಲವು ಒಳ್ಳೆ ಜನನೂ ಇರ್ತಾರೆ, ಎಲ್ಲ ಇರ್ತಾರೆ. ಇವರು ರೌಡಿ ಶೀಟರ್ ಬೇರೆ ಸ- ಬೇರೆ ಸಮಾಜದಲ್ಲೂ ಕೂಡ ಇರ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದು ಯಾರನ್ನು ನಾವು ಮಹಾತ್ಮರಂತ ನಾವು ಬಿಂಬಿಸಕ್ಕೆ ಹೋಗ್ಬಾರ್ದು ಅಷ್ಟೇ ನಾನು ಹೇಳುವಂಥದ್ದು. ತಿಳ್ಕೊಂಡು ನಾವು ಮಾತಾಡೋಣ, ತಾರ್ಕಿಕವಾಗಿ ನಾವು ಯೋಚನೆ ಮಾಡಬೇಕು ಹೊರತು ಭಾವನಾತ್ಮಕವಾಗಲ್ಲ.
ಸರ್, ಎರಡು ವರ್ಷಗಳಿಂದ
ಆಂಬುಲೆನ್ಸ್ಗಳು ಖಾಸಗಿ ಇಲಾಖೆ ವ್ಯಾಪ್ತಿಗೆ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ನೋಡಿ ನೋಡಿಪ್ಪ, ಅದೆಲ್ಲ ನಮ್ಮ ಇಲಾಖೆ ಒನ್ not eight ನಮ್ಮ ವ್ಯವಸ್ಥೆ.
ಖಾಸಗಿ ಹಾಸ್ಪಿಟಲ್ಗಳಿಗೆ ಸರ್ವಿಸ್ ಮಾಡ್ತಾ ಇದ್ದಾರೆ.
ಅದು ಯಾವ ಎಮರ್ಜೆನ್ಸಿ ಸಂದರ್ಭದಲ್ಲಿ ಎಲ್ಲಿಗೆ ಹೋಗಿ ಬಿಡಬೇಕು, ಹತ್ರ ಆಸ್ಪತ್ರೆಗೆ ಹೋಗಿ ಬಿಡಬೇಕು, ಆಯಿತಾ? ಅದು ಅವ್ರ ಜವಾಬ್ದಾರಿ. ಅದರಲ್ಲಿ ಏನಾದರೂ ಸ ಒಂದು ಸ ತೊಂದರೆ ಆಗಿದ್ರೆ, ಸಮಸ್ಯೆ ಇದ್ದರೆ ನೀವು ಹೇಳಿ, ಅದ್ರ ಬಗ್ಗೆ ನಾವು ನೋಡೋಣ. ಆದರೆ ಸುಮ್ಮನೆ ನೀವು ಜನರಲ್ ಆಗಿ ಹೇಳ್ಬಿಟ್ರೆ ಆಗೋದಿಲ್ಲ ಅಲ್ವಾ? ಇಂಥ ಒಂದು ಘಟನೆಯಲ್ಲಿ ಹಿಂಗೆ ಮಾಡಿದ್ರು ಅಂತ ಹೇಳಿದ್ರೆ ಅದು ಖಂಡಿತ ನಾವು ಕ್ರಮ ತಗೊಳ್ತೀವಿ.
ಸರ್, ಕಳೆದ ಎರಡು ವರ್ಷದಿಂದ ಟಿ ಎಚ್ ಒ ಪೋಸ್ಟ್ ಸೇರಿದಂತೆ ಐದು ಹುದ್ದೆಗಳು ತಾಲೂಕಿನಲ್ಲಿ ಖಾಲಿ ಇದೆ ಸರ್. ಎರಡು ವರ್ಷದಿಂದ ಸತತವಾಗಿ ಯಾರು ಡಾಕ್ಟರ್ಗಳು
ಎಲ್ಲ ಸ್ಪೆಷಲಿಸ್ಟು ಇದ್ದಾರೆ. ಸ್ಪೆಷಲಿಸ್ಟ್ ಒಬ್ಬರು ಯಾವ್ದು ನೋಡಪ್ಪ, ನಾನು ಆಸ್ಪತ್ರೆಗೆ ಬಂದಿದ್ದೀನಿ, ಡೆಂಟಿಸ್ಟ್ ಇದ್ದಾರೆ ಸರ್, ಆರ್ಥೋಪೆಡಿಕ್ ಡಾಕ್ಟರ್
ಸರ್ ಇಲ್ಲ, ಆ ಇಲಾಖೆ ಕೊಟ್ಟಿರೋ ದಾಖಲೆನೇ ಇದೆ ಸರ್.
ಆಲ್ ಸ್ಪೆಷಲಿಸ್ಟ್ ಇದ್ದಾರೆ ಸರ್,
ಇದ್ದಾರೆ, ಪ್ರಸೂತಿ ತಜ್ಞರಿದ್ದಾರೆ, ಅನೆಸ್ಥೆಸಿಸ್ಟ್ ಇದ್ದಾರೆ, ಜನರಲ್ ಫಿಸಿ ಸರ್ಜನ್ ಇದ್ದಾರೆ, ಇ ಎನ್ ಟಿ ಇದ್ದಾರೆ, ಮತ್ತು ಆರ್ಥೋಪೆಡಿಕ್ ಇದ್ದಾರೆ, ಕಣ್ಣಿನ ಡಾಕ್ಟರ್ ಇದ್ದಾರೆ, ಎಲ್ಲ ಸ್ಪೆಷಲಿಸ್ಟ್ ಇದ್ದಾರೆ.
ಆರ್ಥೋಪೆಡಿಕ್ ಇದ್ದಾರೆ ಸರ್.
ಸರ್, ಟೋಟಲ್ ತಾಲೂಕಲ್ಲಿ ಹೇಳ್ತಿರೋ ಐದು ಜನ ಡಾಕ್ಟರ್ಗಳು, ಒಂದು T H O T H O
ಟೋಟಲ್ ತಾಲೂಕು ನಾನು ನೋಡ್ತೀನಿ ಅಪ್ಪ,
ಈಗ ಅದಕ್ಕೆ ಬಂದಿರೋದು.
post.
ನೋಡ್ತೀನಿ. ನೆಲಮಂಗಲದಲ್ಲಿ ಇರುವಂಥ ಆಸ್ಪತ್ರೆ ಬಹಳ ಹಳೆಯ ಆಸ್ಪತ್ರೆ ಒಂದು. ಆಮೇಲೆ ಅದನ್ನ ಸ್ವಲ್ಪ ಏನು ಮತ್ತು ಅಲ್ಲಲ್ಲಿ ಅವರು ಅಲ್ಲಿ ಒಂದು ವ್ಯವಸ್ಥಿತವಾಗಿ ನಿರ್ಮಾಣ ಆಗಿಲ್ಲ. ಯಾಕಂತ ಹೇಳಿದ್ರೆ ಇದು ಮೊದಲು ಕಟ್ಟಿದಾಗ ಚಿಕ್ಕ ಆಸ್ಪತ್ರೆ ಆಗಿತ್ತು, ಮತ್ತೆ ಇನ್ನು ಸ್ವಲ್ಪ ಸೇರಿಸ್ಕೊಂಡಿದ್ದಾರೆ, ಇನ್ನು ಸ್ವಲ್ಪ ಸೇರಿಸ್ಕೊಂಡಿದ್ದಾರೆ, ಸಿಸ್ಟಮ್ ಇಲ್ಲ ಮತ್ತು ಬಹಳ ಇಕ್ಕಟ್ಟಿನ ಪರಿಸ್ಥಿತಿ ಮತ್ತು ಬಹಳ ಒಳಗಡೆ ಹೋದ್ರೆ ಎಲ್ಲಿ ಏನಿದೆ ಅಂತ ಕೂಡ ಗೊತ್ತಾಗೋದಿಲ್ಲ ಸರಿಯಾಗಿ. ಅದಕ್ಕೇನೆ ನಾವು ಮತ್ತು ನಮ್ಮ ಶಾಸಕರು ಸರ್ಕಾರ ಅವರು ಹೇಳಿದ್ರು. ಅದಕ್ಕೋಸ್ಕರ ನಾನು ಅವಾಗ ಅವ್ರಿಗೆ ಹೇಳಿದೆ, ಆಯ್ತು ಒಂದು ಒಂದು ಹೊಸ ಆಸ್ಪತ್ರೆ ಮಾಡೋದಕ್ಕೆ ನಾನು ಸಿ ಎಂ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಸಿ ಎಂ ಅವ್ರಿಗೆ ಹೇಳಿದಾಗ ಸಿ ಎಂ ಅವರು ಅದೇ ಬೆಂಗಳೂರಿನಲ್ಲಿ ಹೊಸಕೋಟೆ, ಆನೇಕಲ್ಲು ಮತ್ತೆ ನಮ್ಮ ನೆಲಮಂಗಲ ಈ ಮೂರಿಗೂ ಕೂಡ ಹೊಸ ಆಸ್ಪತ್ರೆಗೆ ಮಾಡಿಸೋಣ ಅಂತ ಹೇಳಿ ಒಪ್ಪಿಗೆ ಕೊಟ್ಟು ನಾವು ಕಳೆದ ಆಯು ಬಜೆಟ್ನಲ್ಲಿ ಅನೌನ್ಸ್ ಆಯಿತು. ಈಗ ಟೆಂಡರ್ ಎಲ್ಲ ಕರೆದಾಗಿದೆ, ಟೆಂಡರ್ ಕೂಡ ಓಪನ್ ಆಗಿದೆ, ಈಗ ಕೆಲಸ ಶುರು ಮಾಡಬೇಕು. ಅದಕ್ಕೋಸ್ಕರ ಈ ಆಸ್ಪತ್ರೆ ಇಲ್ಲೇ ಏನಾದ್ರು ಮಾಡೋಕ್ಕಾಗತ್ತಾ ಅಂತ ನೋಡೋಕೆ ಬಂದೆ ನಾನು ಒಂದು ಎಮ್ ಎಲ್ ಎ ಜೊತೆ. ಆದರೆ ಇಲ್ಲಿ ಬಹುಶಃ ನಿರ್ಮಾಣ ಮಾಡೋಕೆ ಆಗೋದಿಲ್ಲ. ಅದಕ್ಕೆ ಇನ್ನೊಂದು ಪರ್ಯಾಯವಾದ ಜಾಗವನ್ನು ಕೂಡ ನೋಡೋಕೆ ಹೋಗ್ತೀನಿ. ನಂತರ ತೀರ್ಮಾನ ಆಗಿದ ತಕ್ಷಣನೇ ನಾವು ಬಹುಶಃ ಈ ತಿಂಗಳು ಅಥವಾ ಬರೋ ತಿಂಗಳೇ ನಾವು ಒಂದು ಗುದ್ಲಿ ಪೂಜೆ ಮಾಡಿ ಹೊಸ ಒಂದು ಸುಸಜ್ಜಿತವಾದಂಥ ನೂರು ಬೆಡ್ಡಿನ ಸುಮಾರು ನಲವತ್ತು ಎಷ್ಟು ಇಲ್ಲ ಒಟ್ಟು ನಲವತ್ತ ಎರಡು ಕೋಟಿ ಆಗ್ತದಲ್ಲ, ಹಾಂ ನಲವತ್ತೆಲ್ಲ ಎಕ್ವಿಪ್ಮೆಂಟು ಅದೆಲ್ಲ ಸೇರಿ ಹಾಂ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಇಲ್ಲಿ ಒಂದು ಆಸ್ಪತ್ರೆಯನ್ನು ಹೊಸದಾಗಿ ಕಟ್ಕೊಡ್ ನಾವು ಕಟ್ಸ್ಕೊಡ್ತೀವಿ.
ಮೂವತ್ತೈದು ಕೋಟಿ.
ಮತ್ತು ಅಲ್ಲಿವರೆಗೂ ಈ ಆಸ್ಪತ್ರೆ ಇರ್ತದೆ. ಆಮೇಲೆ ಅದರ ಸ್ಥಳಾಂತರ ಮಾಡಿ ಇದನ್ನ ಯಾವ ರೀತಿ ಮುಂದೆ ಉಪಯೋಗಿಸ್ಕೋಬೇಕು ಅದನ್ನು ಅದ್ರ ಬಗ್ಗೆನೂ ಕೂಡ ಆಮೇಲೆ ನಾವು ಅದನ್ನ ಯೋಚನೆ ಮಾಡ್ತೀವಿ.
ಸರ್, ಮಂಗಳೂರು ಹತ್ತನೇ ರೇಸಲ್ಲಿ ಬಿಜೆಪಿ ಎಕ್ಸ್ನಲ್ಲಿ ನೀವೇ ಈಗ ಟ್ವೀಟ್ ಮಾಡಿರುವಂಥದ್ದು, ದಾಖಲೆ ಕೂಡ ಬಿಡುಗಡೆ ಮಾಡಿರುವಂಥದ್ದು.
ಹಾ ಹಾ ಮಾಡಿದ್ದೀನಿ. ಹೌದು, ಅವರು ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡ್ತಾರೆ. ಅವ್ರನ್ನ ರೌಡಿ ಶೀಟರ್ ಮಾಡಿದ್ದು ಅವರೇನೆ, ನಾವಲ್ಲ, ಅವ್ರ ಸರ್ಕಾರ ಇದ್ದಾಗ. ಅದಕ್ಕೋಸ್ಕರ ಸ್ವಲ್ಪ ಇಂಥ ವಿಷಯ ವಿಷಯಗಳು ಬಂದಾಗ ಜವಾಬ್ದಾರಿತವಾಗಿ ನಡ್ಕೋಬೇಕು. ಇದರಿಂದ ಇದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ಬಾರ್ದು. ಯಾರು ತಪ್ಪು ಮಾಡಿದ್ದಾರೆ, ಯಾರು ಇದ್ರಿಂದ ಹಿಂದೆ ಇದ್ದಾರೆ, ಅದೆಲ್ಲ ನಾವು ನಾವು ಹಿಡಿತೀವಿ. ಅದ್ರ ಬಗ್ಗೆ ಏನು ಅನುಮಾನ ಪಡಬೇಕಾಗಿಲ್ಲ. ಈಗಾಗಲೇ ಪೊಲೀಸ್ ಅವರು ಎಲ್ಲ ಕ್ರಮ ತಗೊಳ್ತಾ ಇದ್ದಾರೆ. ಯಾಕಂದ್ರೆ ನಮಗೆ ಎಲ್ಲರೂ ಒಂದೇನೆ. ಯಾಕಂದ್ರೆ ಅವರು ಧರ್ಮ ಮುಖ್ಯ ಅಲ್ಲ, ಒಬ್ಬ ಮನುಷ್ಯ ಯಾರೇ ತೀರೋದ್ರೆ, ಯಾರೇ ಸತ್ತೋದ್ರೆ, ಅದರಿಂದ ಯಾರಾದ್ರೂ ಆ ಥರ ಒಂದು ಪಾಪದ ಕೆಲಸ ಮಾಡಿದ್ರೆ ಖಂಡಿತ ನಾವು ಕ್ರಮ ತಗೊಳ್ತೀವಿ. ನೀವು ಎಲ್ಲದರಲ್ಲೂ ಕೂಡ ರಾಜಕೀಯ ಮಾಡಕ್ ಹೋಗೋದು, ರಾಜಕಾರಣ ಬೆರೆಸುವಂಥದ್ದು ಅದು ಆಗ್ಬಾರ್ದು. ನಮ್ಮ ಮೇಲೆ ಏನೇನೋ ಹೇಳಕ್ ಹೋಗ್ತಾ ಇದ್ದಾರೆ.
ಆ ಬಿ ಜೆ ಪಿಯ ಶಾಸಕರುಗಳು, ಬಿ ಜೆ ಪಿಯ ಕೇಂದ್ರ ಸಚಿವರುಗಳು ಕೂಡ ಏನೇನೋ ಮಾತಾಡ್ತಾ ಇದ್ದಾರೆ. ಬಿ ಜೆ ಪಿಯ ಇಲ್ಲಿಯ ಅಶೋಕ್ ಇರ್ಬೋದು, ವಿಜೇಂದ್ರ ಇರ್ಬೋದು, ಶೋಭಾ ಕರಂದ್ಲಾಜೆ ಏನೇನೋ ಮಾತಾಡ್ತಾರೆ. ಅದಕ್ಕೆ ನಾನು ಹೇಳಿದೆ, ನೋಡಪ್ಪ, ನಾವು ಅವ್ರನ್ನ ರೌಡಿ ರೌಡಿ ಶೀಟರ್ ಅಂತ ಮಾಡಲಿಲ್ಲ, ನೀವೇ ಮಾಡಿರೋದು. ನೀವು ಒಂದೊಂದ್ಸಲ ಅವ್ರಿಗೆ ರೌಡಿ ಶೀಟರ್ ನೀವೇ ಮಾಡ್ತೀರ. ಈಗ ನೀವು ಅವ್ರನ್ನ ಮಹಾತ್ಮ ಮಾಡ್ತೀರಾ, ಹುತಾತ್ಮರಂತ ಹೇಳ್ತೀರಾ, ಎಲ್ಲ ರೌಡಿ ಅಲ್ಲ ಅಂತಲೂ ಹೇಳ್ತೀರಾ.
ರೌಡಿ ಅಲ್ಲ ಅಂತಾರೆ.
ಎಲ್ಲ ನೀವೇ ಮಾಡಿಸೋರು, ನೀವೇ ಪ್ರಚೋದನೆ ಕೊಡುವಂಥವ್ರು. ಆಮೇಲೆ ಅವ್ರಿಗೆ ಒಂದು ಇಂಥ ಒಂದು ಕ್ರೂರ ಒಂದು ಅಂತ್ಯಕ್ಕೆ ಅವರು ಹೋದಾಗ ಆಮೇಲೆ ನೀವೇ ಅದನ್ನು ಬೇರೆ ಥರ ಉಪಯೋಗಿಸೋಕೆ ನೋಡ್ತೀರಾ. ಇದೆಲ್ಲ ನೀವು ಮಾಡಕ್ಕೆ ಹೋಗಬೇಡಿ ಅಂತಂತ ಹೇಳಿದ. ಅದಕ್ಕೆ ಅದಕ್ಕೋಸ್ಕರ ನಾನು ದಾಖಲೆ ಸಮೇತ ಇವತ್ತು ಬೆಳಗ್ಗೆ ಬಿಡುಗಡೆ ಮಾಡಿದ್ದೀನಿ. ಯಾವ ಕಾಲದಲ್ಲಿ ಆಯ್ತು ಅವರು ಮತ್ತು ಅವರು ಇಬ್ಬರನ್ನ ಹತ್ಯೆ ಮಾಡಿರೋ ಆರೋಪಿ ಆಗಿದ್ದಾರೆ. ಒಬ್ಬರು ದಲಿತರನ್ನ ಹತ್ಯೆ ಹತ್ಯೆ ಮಾಡಿರುವಂಥ ಒಂದು ಪ್ರಕರಣದಲ್ಲಿದ್ದಾರೆ, ಇನ್ನೊಂದು ಒಬ್ಬ ಮುಸಲ್ಮಾನ ಹತ್ಯೆ ಮಾಡೋ ಎರಡು ಪ್ರಕರಣದಲ್ಲಿದ್ದಾರೆ. ಅದಕ್ಕೆ ನೀವು ಇದೆಲ್ಲ ನೀವು ಗಮನಿಸಿ, ಎಲ್ಲ ಥರಲ್ಲೂ ಕೂಡ ನೀವು ರಾಜಕೀಯ ಬೆರ್ಸಕ್ಕೆ ಹೋಗಬೇಡಿ ಅಂತ ನನ್ನ ಅವರಲ್ಲಿ ಮನವಿ. ಮತ್ತು ಆ ಜಿಲ್ಲೆಯ ವಾತಾವರಣ ಹಾಳು ಮಾಡಬೇಡಿ. ನಾವೆಲ್ಲ ಸೇರಿ ಶಾಂತಿ ಸ್ಥಾಪನೆ ಮಾಡೋದು ಕೆಲಸ ಮಾಡೋಣ ಮತ್ತು ಯಾರನ್ನು ಕೂಡ ರಕ್ಷಣೆ ಮಾಡ್ತಕ್ಕಂಥ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಇದು, ಆಯ್ತಾ?
ನಿಮ್ಮ ಪೋಸ್ಟ್ಗೆ ಸಿ ಟಿ ರವಿ ಸಿ ಟಿ ರವಿ.
ತಪ್ಪು ಮಾಡಿದ್ರು ಕ್ರಮ ತಗೊಳ್ತೀವಿ.
ಸಚಿವ ದಿನೇಶ್ ಗುಂಡೂರಾವ್ ದಾಬಾಸ್ಪೇಟೆ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ವೇಳೆ ನಾಲ್ಕು ಹೆದ್ದಾರಿ ಸಂಪರ್ಕ ಕೇಂದ್ರ ಬಿಂದುವಾದ ಆಸ್ಪತ್ರೆ ಅತಿಯಾದ ಜನಸಂಪರ್ಕ, ಅತಿ ಹೆಚ್ಚು ಅಪಘಾತ ವಲಯ, ಹಾಗಾಗಿ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸಬೇಕೆಂದು ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಮನವಿ ಮಾಡಿದರು.